ಕಿರಣ್ ಸರ್ಬಕ್ಕೆ ಅದೇ ಪ್ರೀತಿ ಅದೇ ಗೌರವ ಅವ್ರು ನೀವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ ಆ ಲಾಯ ತಸ್ಮಏನ್ ನಮ್ಮ ಸಮುದಾಯದ ವಿಚಾರ ಬಂದಾಗ ನಾವೆಲ್ಲ ಒಂದೇ ಸಮುದಾಯದ ಮಕ್ಕಳ ಭವಿಷ್ಯಕ್ಕಾಗಿ ಸೊ ಕೃಷ್ಣದೇವರಾಯ ವಿಗ್ರಹದ ಪ್ರತಿಷ್ಠಾಪನೆ ಆರ್ ಅಲ್ಲಿ ನಡೆಯುತ್ತೆ ಅದರ ಅಂಗವಾಗಿ ಇವತ್ತು ನಡೆಯುತ್ತೆ ಸೊ ಚಿಕ್ಕಬಳ್ಳಾಪುರದಲ್ಲಿ ಸಮುದಾಯದಿರಿರುವ ಸಿ ವೆಂಕಟರಾಯ್ ಠಾಕೂರ್ ಅವರು ನವೀನ್ ಕಿರಣ್ ಸರ್ ಬಹಳ ಸ್ಟೀರಿಯರ್ ಇದ್ದಾರೆ ಅವ್ರ ಮಾರ್ಗದರ್ಶನದಲ್ಲಿ ಸಮುದಾಯಕ್ಕೆ ಮತ್ತಷ್ಟು ಒಳಕು ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ ಬಯಸ್ತಾರೆ ನೀವು ಜೊತೆ ಹೆಚ್ಚಿನ ರೀತಿಯಲ್ಲಿ ಇದು ರಾಜಕೀಯ ಏನೇ ಇರ್ಬೋದು ಸಮುದಾಯದಲ್ಲಂತೂ ನಾವೆಲ್ಲ ಒಂದು ಸಮುದಾಯದ ವಿಚಾರದಲ್ಲಿ ಅಷ್ಟು ಹೇಳಕ್ ಬಯಸ್ತೇವೆ ನನಗೆ ನವೀನ್ ಕಿರಣ್ ಸರ್ ಬಗ್ಗೆ ಅದೇ ಪ್ರೀತಿ ಅದೇ ಗೌರವ ಅವ್ರು ನೀವತ್ತು ಎದೆಯಲ್ಲಿ ಇಟ್ಕೊಂಡಿದ್ದೀನಿ ಆ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಲ್ಲ ಅಷ್ಟಂತೂ ಹೇಳಬಲ್ಲ ನಾನು ಎಲ್ಲ ಸಮುದಾಯದ ಹಿರಿಯರು ಎಂ ಎಸ್ ರಾಮಯ್ಯ ಕುಟುಂಬದವರು ಸಿ ವಿ ಕುಟುಂಬದವರು ಎಲ್ಲರ ಸಹಕಾರ ತಗೊಂಡು ಸಮುದಾಯ ಕೆಟ್ಟುವೇ ತರೋ ಪ್ರಯತ್ನ ಶಾಸಕರಾಗಿ ಮಾಡ್ತೀನಿ ಎಲ್ರ ಆಶೀರ್ವಾದದಿಂದ ಸಹಕಾರದಿಂದ ಮಾಡ್ತೀನಿ ಅಂತ ಹೇಳ್ತಾರೆ ಚಿಕ್ಕಬಳ್ಳಾಪುರ ನಗರಕ್ಕೆ ಯಾವುದಾದ್ರೂ ಒಂದು ರಸ್ತೆಗೆ ಉಗಿಷ್ಣ ದೇವರನ್ನ ಹೆಸರಿಡಬೇಕು ಅವರನ್ನ ನಿರ್ಮಾಣ ಮಾಡಬೇಕು ಅಂತ ಇಲ್ಲ ಅದು ನಾನು ಸಮುದಾಯದವ್ರ ರಿಕ್ವೆಸ್ಟ್ ಇದೆ ನಾನು ಎಲ್ಲರ ಜೊತೆ ಮಾತಾಡಿ ಸಂಬಂಧಪಟ್ಟವ್ರ ಜೊತೆ ಕ್ರಮ ತಗೊಳ್ಳೋ ಪ್ರಯತ್ನ ಪಡ್ತೀನಿ ಸರ್ ಸರ್ ರಾಜಕೀಯ ಬೇರೆ ರಾಜಕಾರಣ ಈಗ ಅವರೇ ಬೇರೆ ಪಕ್ಷ ನಾನೇ ಬೇರೆ ಪಕ್ಷ ಆದ್ರೆ ಜನಾಂಗ ಅಂತ ಬಂದಾಗ ರಾಜ್ಯದಲ್ಲಿ ಎಲ್ಲೇ ಎರಡೆರಡು ಭಾಗಗಳಿದ್ರು ಸಹ ನಾನು ಚಿಕ್ಕಬಳ್ಳಾಪುರದಲ್ಲಿ ಇವತ್ತರೆಗೂ ನಾವು ಜನಾಂಗ ಒಂದಾಗೆ ಇದ್ದೀವಿ ಹಲವಾರು ವರ್ಷಗಳಿಂದ ಎಷ್ಟೇ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ರು ಒಂದಾಗೆ ಮಾಡ್ಕೊಂಡ್ ಬಂದಿದ್ದೀವಿ ಒಂದ್ ರೀತಿ ಜನಾಂಗದ ವಿಚಾರವಾಗಿ ನಾವೆರಡು ಇಬ್ರು ಸೇರಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಮ್ಮ ಯುವ ಜನತೆಗೆ ಹೊಸ ಉತ್ಸಾಹ ಬಂದಿದೆ ಅವರ ಒಂದ್ ರೀತಿ ಇಬ್ಬರು ಒಂದೇ ವೇದಿಕೆಯಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ತುಂಬಾ ಜನಕ್ಕೆ ಸಂತೋಷ ಕೊಟ್ಟಿದೆ ಅಂತ ಮಾತ್ರ ಹೇಳಬಲ್ಲ ಆದ್ರೆ ರಾಜಕೀಯವಾಗಿ ನಾವು ಖಂಡಿತವಾಗ್ಲೂ ಸಹ ಬೇರೆಯನ್ನ ಇರ್ತೀವಿ ಅಷ್ಟನ್ನು ಮಾತ್ರ ಹೇಳಬಲ್ಲ ಕಾಲಾಯ ತಸ್ಮಯ ನಮ್ಮ ಸರ್ ಸಮುದಾಯ ಒಂದು ಸಮುದಾಯದ ಒಗ್ಗಟ್ಟಾಗಿರ್ಬೇಕು ಈ ಭಾಗದಲ್ಲಿ ಇರ್ತಕ್ಕಂಥ ಬಲಿಜ ಜನಾಂಗ ಏನಿದೆ ಈ ಜನಾಂಗದ ಅನೇಕ ಹಕ್ಕುಗಳಿಗೆ ನಾವು ಹೋರಾಟ ಮಾಡಬೇಕಾಗಿದೆ ಇವತ್ತು ಟು ಎ ಮೀಸಲಾತಿ ಆಗಿರ್ಬೋದು ಇವತ್ತು ಇನ್ನೂ ಅನೇಕ ವಿಚಾರಗಳು ನಾವು ಹೋರಾಟ ಮಾಡಬೇಕಾಗಿದೆ ಇದೆಲ್ಲವನ್ನೂ ಸಹ ಸೇರಿ ಒಟ್ಟಿಗೆ ಜನಾಂಗದ ವಿಚಾರದಲ್ಲಿ ನಾವಿಬ್ರು ಒಟ್ಟಿಗೆ ನಿಂತ್ಕೊತೇವೆ